ಮೆಹಬೂಬಾ ಅಂದಿದ ತಕ್ಷಣ ನನಗೆ ಜರ್ನಿ, ನನಗೆ ಮೆಹಬೂಬಾ ಅಂದಿದ ತಕ್ಷಣ ಅದ್ರ ಬಗ್ಗೆ ಮಾತಾಡು ಅಂದರೆ ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತೀನಿ ನಾನು. ಅಂಥ ಒಂದು ಆ ಕತೆ ಆ ಥರ ಇದೆ, ಮ- ಮೆಹಬೂಬಾ ಸುತ್ತಮುತ್ತಲಿನ ವಾತಾವರಣ ಆ ಥರ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. That is so special for me. First ಇಂಥದ್ದೊಂದು ಆ, Anoop sir, thank you sir. First of all ನಾನು ಅನೂಪ್ ಸರ್ ಫಸ್ಟ್ ಕೂತು ಮಾತಾಡಿದಾಗ ನಮ್ಮ ನನಗೆ ಬೇಸಿಕಲಿ ನಾನು ನಾನು ಮಾತಾಡುವಾಗ ಜನ ಕೇಳಿಸ್ಕೊಂತಾರೆ ಅಂತ ಗೊತ್ತು, ಅಥವಾ ಏನೋ ಒಂದು ವಿಚಾರದ ಬಗ್ಗೆ ಮಾತಾಡ್ತಾನೆ ಅಂತಂದಾಗ ನಾವು ಸಿನಿಮಾ ಮಾಡಿದಾಗಲೂ ಅಂಥದ್ದೇ ಒಂದು ವಿಚಾರನ ಜನರಿಗೆ ತಲುಪಿಸ್ಬೇಕು ಅನ್ನೋದು ವಾಸ್ ಅ ಬೇಸಿಕ್ ಅಜೆಂಡಾ ನಮಗೆ. ಸುಮಾರು ಒಂದು ಇನ್ನೂರು ಸಿನಿಮಾಗಳು ಬಂದರೂ ಕೊನೆಗೆ ಒಂದು ಹತ್ತು ಹದಿನೈದು ಸಿನಿಮಾಗಳು ಮಾತ್ರ ಹೆಸರು ಮಾಡಿರುತ್ತೆ ಅನ್ನೋದೊಂದು ಫ್ಯಾಕ್ಟ್ ಇದು ಇಂಡಸ್ಟ್ರಿಯಲ್ಲಿರೋಂಥದ್ದು. ಸೊ ನಮ್ಮ ಫಸ್ಟ್ ಇಂಟೆನ್ಷನ್ ವಾಸ್ ಹತ್ತರಿಂದ ಹದಿನೈದು ಸಿನಿಮಾಗಳಲ್ಲಿ ಮೆಹಬೂಬಾ ಒಂದು ಸಿನಿಮಾ ಆಗಬೇಕು ಅನ್ನೋಂಥದ್ದನ್ನು ಮೇಜರ್ ಇಂಟೆನ್ಷನ್ ಇಟ್ಕೊಂಡು ಈ ಆ, ಈ ಒಂದು ಸಿನಿಮಾ ಮಾಡಬೇಕು ಅಂತ ನಾವು ಸ್ಟ್ರಾಂಗಾಗಿ ಡಿಸೈಡ್ ಆದ್ವಿ. ಸೊ ಈ ಜರ್ನಿಯಲ್ಲಿ ಸಾಕಷ್ಟು ಎಂಜಾಯ್ ಮಾಡಿದ್ದೀವಿ, ಸಾಕಷ್ಟು ಎಮೋಷನ್ ಫೀಲ್ ಆಗಿದ್ದೀವಿ, ಸಿಕ್ಕಾಪಟ್ಟೆ ಖುಷಿ ತಂದು ಕೊಟ್ಟಂಥ cinema Mehbooba. And the major reason for this press meet is ನನ್ನ ಬರ್ಡೇ ಅಂತಲ್ಲ. Actually the major reason for this cinema is ಈ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ ಅನ್ನೋ ಒಂದು ವಿಚಾರನ ಹೇಳೋಣ ಅಂತ ಅನ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡೋಣ ಅನ್ಕೊಂಡ್ವಿ. ಸೊ ಅದು ಜನವರಿ ನಾಲ್ಕಕ್ಕೆ ಮಾಡೋಣ. ಈ ಎರಡೂ ಕೆಲಸನೂ ಆಗತ್ತೆ. ನನ್ನೊಂದು ಬರ್ಡೇ ಸೆಲ್ಫ್ ನಿಮ್ಮೆಲ್ಲರ ಜೊತೆ ಮ, ಪ- ಪತ್ರಿಕಾ ಮಾಧ್ಯಮದ ಜೊತೆಗೆ ಹಂಚ್ಕೊಳ್ಳೋಕ್ಕೆ ನನಗೆ ಅದೊಂದು ಖುಷಿ. ಆ, ನಮ್ಮ ಸಿನಿಮಾದ ಶೂಟಿಂಗ್ ಮುಗಿದಿದೆ ಅನ್ನೋ ವಿಚಾರನ ಹಂಚ್ಕೋಬೇಕು ಅನ್ನೋ ಕಾರಣ the major intention of this press meet. So ಈ ಸಿನಿಮಾನ ಫೆಬ್ರವರಿಯಲ್ಲಿ ಆದಷ್ಟು ಬೇಗ ತಮ್ಮ ಮುಂದೆ ಆ, ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀವಿ. ಆ, ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ, ಪ್ರೋತ್ಸಾಹ ನಮ್ಮ ಮೇಲೆ ಇರಬೇಕು. ಯಾಕಂದ್ರೆ ನಾನು I am not intentionally wanted to be a producer. ನಾವು ಆ, ಆ, ನಾವು ವ್ಯವಸಾಯ ಮಾಡ್ಕೊಂಡು ಅಗ್ರಿಕಲ್ಚರ್ ಅನ್ನೋ ಮೇಜರ್ ಇಂಟೆನ್ಷನ್ ಆಗಿ ಇಟ್ಕೊಂಡು ಬಂದಿದ್ದು ನಾನು. I was agri enterprising ಆಗಿ ಒಂದು ವ್ಯವಸಾಯ ಮಾಡ್ಕೊಂಡು ವ್ಯವಸಾಯದಿಂದ ಅಗ್ರಿ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆಗೆ ಒಂದು ಅವಕಾಶ ಸಿಕ್ತು. ಆ ಅವಕ್ ಆ ವೇದಿಕೆಯಲ್ಲಿ ಗೆದ್ದ ನಂತರ ಒಂದು ಸಿನಿಮಾ ನೆಕ್ಸ್ಟ್ ಏನು ಮಾಡ್ತೀರಾ ಅಂತ ಪ್ರಶ್ನೆಗೆ ಉತ್ತರ ಮೆಹಬೂಬಾ ಆಗಿತ್ತು. ಸೊ ಈ ಉತ್ತರ, ಈ ಒಂದು ಆನ್ಸರ್ ಫೆಬ್ರವರಿಲಿ ನಿಮ್ಮ ಮುಂದೆ ತರ್ತಾ ಇದ್ವಿ. ದಯವಿಟ್ಟು ಪ್ರೋತ್ಸಾಹಿಸಿ, ಸಪೋರ್ಟ್ ಮಾಡಿ ಕೇಳ್ಕೊತೀನಿ. Thank you. Jai Hind, Jai Karnataka, Jai Mehbooba.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.